ಎಲ್ರಿಗೂ ನಮಸ್ಕಾರ. ಈ ವಿಡಿಯೋನ ಪಾರ್ಟ್ ಒನ್ ವಿಡಿಯೋ ನೋಡ್ದಲ್ಲೇ ಏನಾದರೂ ನೋಡೋಕೆ ಬಂದಿದ್ರೆ ಏನೂ ಅರ್ಥ ಆಗೋದಿಲ್ಲ. ಸೊ ಎಲ್ಲರೂ ಪಾರ್ಟ್ ಒನ್ ವಿಡಿಯೋ ನೋಡಾದ್ಮೇಲೆ ಈ ವಿಡಿಯೋ ನೋಡಿ ಅರ್ಥ ಆಗುತ್ತೆ, ಮತ್ತು ಫುಲ್ ಫನ್ನಾಗೂ ಇದೆ. ನೋಡೋಕ್ಕೂ ಮುಂಚೆ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಇವರೇ ನಮ್ಮಪ್ಪ. ಆಯ್ ಮಾಡಪ್ಪ, ಕೊಡು.
ಆಯ್ ಈ ಕೈ ಆಗಲ್ಲ ನೋಡಿ.
ಏನಾಗೈತೆ ಕೈ? ನಮ್ಮಪ್ಪ ಇವತ್ತು ಕೈ ಏಟ್ ಮಾಡ್ಕೊಂಡು ಮನೇಲಿರೋದಕ್ಕೆ ಕಾರಣ ನಾನೇ.
ಅಪ್ಪ ಹೇಳಿದ್ರು, ನೀನು ಮಗನೇ ಅಲ್ಲ, ನೀನು ಬೋಳಿ ಮಗ.
ಗುರು ಓದಿ ಓದಿ ತಲೆಗೆ ಹೋಯ್ತಾ ಇಲ್ಲ, ಸೊ ಬೋರ್ ಆಯ್ತೈತೆ ಅಂತ ಸಾಂಗ್ ಕೇಳ್ತಾ ಇದೀನಿ. ಚೇತನ ಬಂದು, ಚೇತನ ಚೇತು
ಏನು ಕರ್ದಲ್ಲ
ಕುಡಿಯೋಕೆ ನೀರು ತಗೊಂಬರಪ್ಪ.
ಎಂತೆ ತಗೊಬರಲ್ಲ
ಅಲ್ಲಿ ಕುಡಿಯೋಕ್ಕೆ ಏಯ್ ಬಾಯೆಲ್ಲ ಒಂಥರ ಆಯ್ತೈತೆ ಹೋಗಪ್ಪ. ನನ್ನ ತಂಗಿ ತಾನೆ, ನನ್ನ ತಂಗಿ ತಾನೆ.
ತಗೊಬರಲ್ಲ ತಗೊಬರಲ್ಲ ತಗೊಬರಲ್ಲ. ಅಲ್ಲ, ನಿಮ್ಮ ತಂಗಿ ಅಲ್ಲ, ನಿಮ್ಮ ತಂಗಿ ಅಲ್ಲ.
ಅಣ್ಣಂಗು ನಿಮ್ಮ ಅಣ್ಣಂಗೆ ಒಂದು ಲೋಟ ನೀರು ತಂದ್ಕೊಡಲ್ವೇನವ?
ಹ್ಞೂ ಸುಮ್ಕೆ
ಏಕೆ ಮೀನಾಕ್ಷಿ ಎಂತ ಮಕ್ಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದು
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಮೀನಾಕ್ಷಿ ಒಂದೊಂದು ಒಂದೊಂದು ಮುದ್ದುಗಳೇ.
ಮುತ್ತು ಕಣೆ. ಅಲ್ಲೇ ಐತೆ ನೀರು, ಓಸಿ ತಂದ್ಕೊಡು.
ಹ್ಞೂ ತಂದು ಕೊಡಲ್ಲ, ತಂದು ಕೊಡಲ್ಲ.
ಹಾ ಚೇತು, ನೀನು ಗುಡ್ ಗರ್ಲ್ ಅಲ್ವಾ ಚೇತು?
ಏನು ನನ್ನ ಗುಡ್ಗರ್ಲೆ, ಅದೇ ನಾನು ನೀರು ತಂದು ಕೊಡಲ್ಲ.
ಆಯಿತು, ಆಮೇಲೆ?
ಇಷ್ಟೇನಾ?
ಹ್ಞೂ
ಇನ್ನೊಂದು ದಿವಸ ಮಾತಾಡ್ಸಲ್ಲ ನಾನು.
ಮಾತಾಡ್ಸ್ಬೇಡ ಹೋಗು. ನೋಡಿ ನಂಗೆ ಇಷ್ಟ ಚೆನ್ನಾಗಿದೆ ನೀನು. ಬಡ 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 ಬಡ.
ಗೈಸ್, ಇವಳು ಅಲ್ಲಿ ತೋರಿಸ್ತೀನಿ ನೋಡಿ. ಈ ಮಾಡು, ಈ ಮಾಡು. ಇಲ್ಲಿ ನೋಡಿ, ಇಲ್ಲಿ ನಂದು ಅಲ್ಲ ಹಂಗಿದೆ. ಈ ನಂದು ಒಂದೊಂದು ಮೇಲೆ ಬಂದೈತೆ. ನೀನು ತೋರ್ಸು. ಹೆಂಗ್ ಹೆಂಗ್ ಮೂತಿ ಮಾಡ್ತಾವ ನೋಡಿ ಗೈಸ್ ಇವಳು. ಗುರು, ಇವಾಗ ನಮ್ಮ ಅಂಕಲ್ ಬಂದವ್ರೆ.
ಹಾಯ್.
ಅಂಕಲ್, ನಾನು ಒಂದು ಚಾಲೆಂಜ್ ತಗೊಂಡಿದ್ದೀನಿ.
ಹ್ಞೂ ಓಕೆ.
ಬೆಳಗ್ಗೆ ಹತ್ತು ಗಂಟೆಗೆ ಈ ಜಾಗದಲ್ಲಿ ಕೂತವನು, ಬೆಳಗ್ಗೆ ಕೂತವನು ನಾಳೆ ಬೆಳಗ್ಗೆ ಎದ್ದೋಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ನನ್ನ ಚಾಲೆಂಜು. ನಾನು ಇದುವರೆಗೂ ಎದ್ದಿಲ್ಲ ಒಂದ್ಸತಿನು. ಇದರ ಮನೆ ಕಳಕ್ಕೆ ಇಲ್ಲ ಆಯ್ತದ ಆಗಲ್ವಾ?
ಮನೆ ಕಳಕ್ಕೂ ಆಗಲ್ಲ. ನೀವು ಎಲ್ಲಿ ಎಲ್ಲಿ ಮನೆ ಕಳಕ್ಕಾಗುತ್ತೆ? ಹಂಗೆ ಖಾಲಿ ಇಟ್ಕೊಂಡಿರ್ತದಲ್ಲ. ಉಚ್ಚೆ ಹೋಗೋಕ್ಕೂ ಹೋಗೋಕ್ಕಾಗಲ್ಲ, ಬಾತ್ರೂಮ್ಗೆ ಹೋಗೋಕ್ಕೂ ಆಗಲ್ಲ.
ಅಲ್ಲ, ಬೆಳಗ್ಗೆ ಹತ್ತು ಗಂಟೆಗೆ ಎದ್ದೇಳ್ತೀನಲ್ಲ,
ಎದ್ರೆ ನೀನು ಎದ್ದು ಬೆಳಗ್ಗಿಂದ ಸಾಯಂಕಾಲ ತನಕ ಯಾರು ಕುತ್ಕೊಂತವನೇ ಕುತ್ಕೊಳಕ್ಕಾಯ್ತದ? ಒಂದೇ ಸಮ ಹುಚ್ಚು ಇದ್ದಂಗೆ ಏನು ಇಲ್ದಂಗೆ ಹಂಗೆ ಇರೋಕ್ಕಾಗುತ್ತೆ ನೀನು?
ಈಗ ಕೂತಿದ್ದೀನಲ್ಲ ನಾನೇನೆ.
ಇವಾಗ ಈಗ ನನ್ನ ಮುಂದೆ ಕುಂತಿರ್ಬೋದು ನೀನು.
ಹಾ
ನಾನು ಅತ್ತ ಹೋದ್ಮೇಲೆ ನೀನು ಎದ್ದೊಂಡಾಗಿದ್ರೆ ನಮ್ಗೆ ಹೆಂಗೆ ಗೊತ್ತಾಗಿರುತ್ತೆ?
ಹಾ, ಅಲ್ಲೇ ಇದೆ ಟ್ವಿಸ್ಟು,
ನಾನು ನಿನ್ನ ಸಮಕ್ಕೆ ನಾನು ಕಾಯ್ಕೊಂಡು ಕುತ್ಕೊಂಡಿರೋಕ್ಕಾಗುತ್ತಾ?
ಅಲ್ಲೇ ಇದೆ ಟ್ವಿಸ್ಟು. ನಮ್ಮಮ್ಮ ಕಾಯ್ತಿದ್ರು ನನ್ನ.
ಅಯ್ಯೋ, ನೀನು ನಾನು ನಂಬಲ್ವಲ್ಲ. ನಾನು ಕಣ್ಣಿಂದ ನೋಡಬೇಕು, ನಾನು ಹೇಳಬೇಕು.
ಕಣ್ಣಿಂದ ನನ್ನ ಮೇಲೆ ನಂಬಿಕೆ ಇಡಿ, ನಾನು ನಿಜನೇ ಹೇಳ್ತಿರೋದು.
ನಾನು ನಂಬಿಕೆ ಮಾಡಲ್ವಲ್ಲ. ನಾನು ಮುಂದೆಗಡೆ ಇವಾಗ ನೋಡ್ತಾ ಇದ್ದೀನಿ, ನೀನು ಅಲ್ಲೇ ಕುಂತಿದ್ದೀಯ.
ಹಾ
ನಾನು ಹೋದ್ಮೇಲೆ ಹಿಂದೆಲ್ಲ ಬರೋಂಥ ಒಂದು ನಾನೊಂದು ಹತ್ತು ನಿಮಿಷ ಇರ್ತೀನಪ್ಪ, ಒಂಟೆಗಿರ್ತೀನಿ.
ಹಾ
ಅವಾಗ ನಾನು ಏನು ಗ್ಯಾರಂಟಿ ಕೊಡೋದು ನಿನಗೆ ಹಿಂಗೆ ಕುಂತಿದ್ದೀಯ ಅಂತ? ನೀನು ಹೇಳ್ಬೋದು ಸಾವಿರನ.
ಹಾ
ನಾನು ಕೇಳೋರ ಕೇಳೋರ ಹೆಂಗಿರ್ಬೇಕು ಹೇಳು.
ಗೈಸ್, ಇದೇ ಥರ ಡೌಟ್ಸ್ ನಿಮಗೆ ಬರುತ್ತೆ, ಬಟ್ ನಾನು ನಿಜವಾಗ್ಲೂ ಎದ್ದಿಲ್ಲ.
ಹ್ಞೂ ನಾನು ನಂಬಲ್ಲ,
ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ.
ನಾನು ನಂಬಲ್ಲ.
ಪ್ರೂಫ್ ಐತೆ, ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ.
ಅಯ್ಯೋ ತೋರ್ಸಪ್ಪ, ಅದಕ್ಕೇನಿಲ್ಲ.
ನಮ್ಮ ಅಮ್ಮನೇ ಬಂದು ಇಲ್ಲಿ ನಾಷ್ಟ ಕೊಡೈತೆ, ಸರಾಸತಿ ಮೊಬೈಲ್ ಚಾರ್ಜಿಂಗಿಗೆ ನಮ್ಮ ಅಮ್ಮನೇ ಬಂದು ಹಾಕೈತೆ, ಅದೆಲ್ಲ ವಿಡಿಯೋ ತೋರಿಸ್ತೀನಿ.
ಹ್ಞೂ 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 ಅಯ್ಯೋ ನಾನು ನಂಬಲ್ಲ ಬಿಡಿ,
ವಿಡಿಯೋ ತೋರಿಸ್ತೀನಲ್ಲ, ಅವರೇ ಬಂದು ಮಾತಾಡಿರೋದು.
ನಾನು ನಂಬಲ್ವಲ್ಲ.
ಯಾಕೆ?
ಯಾಕೆಂದ್ರೆ ಇವಾಗಲೂ ನಿಮ್ಮಮ್ಮ ಇಲ್ಲ, ನೀನು ಯಾವಾಗ ಮನಿಕೊಂಡಿರ್ತೀಯೋ ಸಂತಕ ಹಿಂಗೆ ಕೂತಿದ್ದೀನಿ ಅಂದರೆ ಹುಚ್ಚೆ ಹೋಯ್ದಂಗೆ, ಕಕ್ಕಕ್ಕೆ ಹೋಗ್ದಂಗೆ, ಏನು ಇಲ್ದಂಗೆ ನೀನು ಕೂತಿದ್ದೀನಿ ಅಂದರೆ ಯಾರು ನಂಬ್ತಾರೆ ಹೇಳು? ನೀರು ಕುಡಿದಂಗೆ ಊಟಕ್ಕೆ ಹೋಗ್ದಂಗೆ ಹಂಗೆ ಕೂತಿದ್ದೀನಿ ಅಂದರೆ ಇಲ್ಲೇ ಮಾಡಿದ್ದೀರಾ?
ಊಟ ಎಲ್ಲ ಇಲ್ಲೇ ಮಾಡಿದ್ದೀನಿ ಅಂಕಲ್ ನಾನು. ಹ್ಞೂ, ಹೋಗಿಲ್ಲ.
ಎದ್ದೇನು ಆಚೆ ಹೋಗಿಲ್ಲ. ಏನಾದ್ರು ಪ್ಯಾಂಟಲ್ಲಿ ಬಿಟ್ಟು ನೋಡಿ, ಪ್ಯಾಂಟಲ್ಲಿ ಬಿಟ್ಟು ನೋಡಿ, ಇವತ್ತಿಗೆ ಕಿತ್ಕೊಂಡಿದ್ಯಾ ನೋಡಪ್ಪ, ಇವತ್ತಿಗೆ ಕಿತ್ಕೊಂಡಿದ್ಯಾ ನೋಡು, ಪ್ಯಾಂಟ್ ಬಿಟ್ಟು ನೋಡಪ್ಪ, ಇಲ್ಲ ಹುಚ್ಚಿ ಹಿಡ್ಕೊಂಡಿದ್ದೆ, ಬಾತ್ರೂಮ್ಗೆ ಹೋಗಿದ್ದೆ ನೋಡ್ಕೋ. ಮತ್ತೆ ಯಾರು ಇರೋಕ್ಕಾಗಲ್ಲ ಹಂಗೆ.
ಬನ್ನಿ ಆಯ್ತು, ನೋಡೇ ಬಿಡ್ತೀವಿ ನೋಡ್ರಿ, ಎಲ್ಲಿ ಉಯ್ಕೊಂಡಿಲ್ಲ, ಏನು ಮಾಡ್ಕೊಂಡಿಲ್ಲ.
ಅಯ್ಯೋ ನೀನು ಕ್ಯಾಡಿಗೆ ಕೈಗೆ ನೋಡು.
ಅಯ್ಯೋ ನಾನು ಈಗ ನೋಡಿದಿ, ಬನ್ನಿ ಈಗ ನೋಡಿ. ಗಾಯ್ ಜಾಸ್ತಿ ನಗ್ಬಿಟ್ಟೆ ನಿಜವಾಗ್ಲೂ. ಈಗ urgent ಆಗ್ತೈತೆ, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಹೊರಿಕೊಳ್ಳೋಣ ಅಂದ್ರೆ ಬೆನ್ನೋವು ಬತ್ತೈತೆ, ಎಲ್ಲ ನೋವು ಬತ್ತೈತೆ ಗುರು, ಹೇಳ್ಕೊಳಕ್ ಆಯ್ತಿಲ್ಲ ಅಷ್ಟೇನೆ. ಯಾಕಾರ challenge ತಗೋಬಿಟ್ನೋ ಅಂತ ಅನ್ನಿಸ್ತೈತೆ. ನೋಡಿದ್ರೆ ಕೈಯೆಲ್ಲ ಸಿಕ್ಕಾಪಟ್ಟೆ ನೋಯ್ತೈತೆ ಮಾತ್ರ. ಯಾಕೆ ಹಿಂಗೆ ಮಗ, ಯಾಕೆ ಹಿಂಗೆ? ಫಸ್ಟ್ ಟೈಮು ಮುದ್ದೆನ ಈ ಥರ ಟೇಬಲ್ ಮೇಲೆ ಕುತ್ಕೊಂಡು ತಿಂತಾ ಇರೋದು. ಅಲ್ಲಿ ತುಂಬ ತಂದಿಟ್ಟಿತ್ತು ನಮ್ಮಪ್ಪ, ಪೂರ್ತಿ ಕುಡಿದ್ಬಿಟ್ಟೆ ಗುರು. ಯಾವುದೋ ಗ್ಯಾಂತಲ್ಲಿ ಕುಡ್ದೆ ಗೊತ್ತಿಲ್ಲ. ಒಟ್ಟು ಒಂದು ಎರಡಿಗೂ ಕುಡಿಯೋಣ ಅಂತ, ಎರಡು ಈ ಥರ ಎರಡು ರೆಪ್ಸ್ ಕುಡಿಯೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ಫುಲ್ಲು ಕುಡಿದ್ಬಿಟ್ಟಿದ್ದೀನಿ. ಆಲೆ ನಿಜವಾಗ್ಲೂ urgent ಆಗ್ತಾಯಿದೆ ನನಗೆ, ತುಂಬ urgent ಆಗ್ತಿದೆ. ನಾನು ಹೋಗ್ತೀನ ಹೋಗಲ್ವಾ?
ವೈದ್ಯ ವೈದ್ಯ
ಹಾಂ, ಇಲ್ಲ ಗುರು, ನಾನು ಇವಾಗ ನಮ್ಮ ಅಮ್ಮನ ಕೈಲಿ ಒಂದು ಬಾಟಲ್ನ ತರ್ಸ್ಕೊತಾ ಇದ್ದೀನಿ.
ಯಾರು ನಕ್ಕರು ಹೋಗ, ಯಾರು ಐ ಹೋಗ ಆಚೆ.
ಮೋ ತಂದ್ಕೊಡಮ್ಮ, ಮೋ ಬೇರೆಯವರು ಮಾಡೋರು ಕಣಮ್ಮ ಈ ಥರ.
ನಾಚಿಕೆ.
ನಂಗೆ ಚೊಂಬಾರ ಕೊಡು, ಈ ಚೊಂಬಳಿಕೆ ಉಯ್ದ್ಬಿಟ್ಟು ಕೊಡ್ತೀನಿ.
ನಾನು
ಹಾಂ ತಗೊಳಮ್ಮ, ನಾನು ಇದ್ರೊಳಗಡೆ ಉಯ್ದಿದ್ದೀನಿ, ಚೆಲ್ಬಿಡಮ್ಮ. ಆ ಚೊಂಬರ್ ಖಾಲಿ ಮಾಡ್ಬಿಟ್ಟು ಕೊಡಮ್ಮ, ಉಯ್ದ್ಬಿಟ್ಟು ಕೊಡ್ತೀನಿ.
ಹೊಡಿತೀನಿ ಚೇತ, ಎದ್ದಾಗ ಆಚ್ಕ. ಥೂ, ಯಾವ್ದೇದೋ ಆಡ್ತಾನೆ. ನಾನು
ಅಮ್ಮೋ ಮಲ್ಕತ್ತಿದ್ಯಾ? ಅಯ್ಯೇ ಬೆಡ್ಶೀಟ್ ಕೊಡಮ್ಮೋ, ಚಳಿ ಆಗಲ್ವಾ? ಫಸ್ಟೇ urgent, ಚಳಿಲಿ ಹಂಗೆ ಏನು ಮಾಡಲಿ ನಾನು? ಬೆಡ್ಶೀಟೇ ಇಲ್ಲ ಗೈಸ್, ನಾನು ಮರ್ತೇ ಬಿಟ್ಟಿದ್ದೀನಿ.
ಇಲ್ಲೇ ಮನೆ ಕತ್ತೀಯಾ?
ಹ್ಞೂ ಕಣಮ್ಮ,
ತಗೊಳ್ರಲ್ಲ.
ಏನು ಸುಮ್ಮ ಸುಮ್ಮನೆ ಬೆಳಗ್ಗೆಯಿಂದ ನನಗೆ ತಿಕ್ಲ ವಿಡಿಯೋ ಮಾಡೋದಕ್ಕೆ.
ಯವ್ವ ಯವ್ವ ಯವ್ವ.
ಹಾಂ ಕೊಡು ಕೊಡು, ಬೆಡ್ಶೀಟ್ ಕೊಡು.
ಹ್ಞೂ ತಗೋ, ಎರಡು ಹೊಚ್ಕೊ.
ಹ್ಞೂ
ಬಾಯ್ಲಿ ಬಾಯ್ಲಿ ಮಾಮು, ಎಲ್ಲ ಕೊಟ್ಟೆ ಓಕೆ, ಲೈಟ್ ಆಫ್ ಮಾಡಬಾರ್ದಾ?
ಹೋಯ್ತೆ ನಂಗೆ urgent.
ಲೈಟ್ನ ನಾನು ಆಫ್ ಮಾಡ್ತೀನಿ. ಬಟ್ಟೆ ಮನೆ ಒರೆಸೋ ಇದು ಕೊಡು, ಕೋಲ್ ಕೊಡು. ಅದ್ರಲ್ಲಿ ನಾನೇ ನನಗೆ ನಿದ್ದೆ ಬಂದಾಗ ಲೈಟ್ ಆಫ್ ಮಾಡ್ತೀನಿ.
ಹಂಗೆ ಇಲ್ಲಿ ಒಂಚೂರು ಬಂದ್ಬಿಟ್ಟು ಹಿಂಗಂದ್ರೆ ಸಾಕು.
ಅಲ್ಲ ಕಣಮ್ಮ, ಇಲ್ಲಿಂದ ಒಂಚೂರು ಹೋಗ್ಬಿಟ್ಟು ಲೈಟ್ ಆಫ್ ಮಾಡೋನ್ಗೆ ಇಲ್ಲಿಂದ ಒಂಚೂರು ಅಲ್ಲಿ ಅಲ್ಲಿ ಹಾಸಿಗೆ ತಕ ಹೋಗ್ಬಿಟ್ಟು ಮಲ್ಕೊಳಕ್ಕಾಗಲ್ವಾ?
ಹಾಂ ಹಾಂ ಹ್ಞೂ
ಆ ನೀನು ನೀನಷ್ಟೇ ಬುದ್ಧಿವಂತೆ ಅಲ್ಲ ಕಣಮ್ಮ, ಎಲ್ಲರೂ ಇರ್ತಾರೆ, ಅರ್ಥ ಮಾಡ್ಕೊಳಮ್ಮ.
ಹಾಂ
ಹ್ಞೂ
ಆಯ್ತಪ್ಪ, ಡೋಲ ಮಾತ್ರ ನುಂಗು, ಕಾಲು ನೋವು ಓದ್ಕೊಂಡು ಹೋಗು.
ಕಾಲು ಹಂಗೆ ನೋವು ಬರ್ತದೆ. ನಾನೇನು ಅಲ್ಲ ಗುರು, ಒಂದೇ ತ ಒಂದೇ ತ ಕೂತ್ಕೊಂಡು ಕಾಲು ನೋವು ಬರುತ್ತಾ? ಇಲ್ಲ, ಬೆನ್ನು ನೋವು ಬರುತ್ತೆ. ಕಾಲು ನೋವು ಬರೋದು ಜಾಸ್ತಿ ಓಡಾಡ್ದಾಗ, ನನಗೂ ಗೊತ್ತು. ಹ್ಞೂ ಇಟ್ಟು urgent ಆಗಿತ್ತು, ಹೋಗಿಲ್ಲ. ನಮ್ಮ ತಾಯಣಿಗೂ ಹೋಗಿಲ್ಲ, ಎದ್ದೋಗ್ಬಿಟ್ಟು ಇವ್ರು ಬಂದಿರ್ಬೋದು ಅಂತೆಲ್ಲ ಅನ್ಕೋಬೋದು. ಸೀರಿಯಸ್ಸಾಗಿ ಹೋಗಿಲ್ಲ. ಈಗ ಏನು ಅಂದರೆ, ನಾನು ತಲೆಗೆ ಎಣ್ಣೆ ಹಾಕತ್ತಿದ್ದೆ ಡೈಲಿ ಮುಡಿ ಕೊಟ್ಟಾದ್ಮೇಲೆ. ಇವತ್ತು ಅಲ್ಲಿದೆ ಎಣ್ಣೆ, ನಾನು ಇಲ್ಲಿದ್ದೀನಿ, ಬಟ್ ಹಾಕೊಳಕ್ಕಾಗಲ್ಲ. ನಮ್ಮ ಅಮ್ಮನ ಕೂಗಿದ್ರೆ ಪಾಪ ನಮ್ಮಮ್ಮ ಸುಸ್ತಾಗ್ಬಿಟ್ಟು ಮಲ್ಕೊಂಡೈತೆ. ಅಮ್ಮ ತಲೆಗೆ ಎಣ್ಣೆ ಹಾಕಿ ಬಾರಮ್ಮ. ಆಗಲ್ಲಪ್ಪ, ನಾಳೆ ಮಲ್ಕೊಳಪ್ಪ, ನಾಳೆ ಹಾಕ್ತೀನಿ ಅಂತ ಅಂತು. ಗೈಸ್, ಏನು ಅಂದರೆ ವಿಡಿಯೋ ಎಡಿಟಿಂಗ್ ಮಾಡೋದೇ ಬೋರ್ ಆಗಿರುತ್ತೆ, ನಿದ್ದೆ ಬರ್ತಾ ಇರುತ್ತೆ ಸರಾಸತಿ ವಿಡಿಯೋ ಎಡಿಟಿಂಗ್ ಮಾಡಬೇಕಾದ್ರು. ಟೈಮು ಹನ್ನೊಂದು ನಲ್ವತ್ತೆಂಟು ಆಗೈತೆ. ಇವಾಗ ಎಡಿಟಿಂಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಿದ್ದೆ ಬರ್ದಲ್ಲ ಇನ್ನೇನು ಬರುತ್ತೆ.
ಆಯಿತು, ಆಮೇಲೆ?
ಗೈಸ್, ಫುಲ್ಲು ಬುಕ್ಕೆಲ್ಲ ಎತ್ತಿಕ್ಕಿ ಈ ದಿಮ್ನ ಮುಂದ್ಗಡೆ ಇಕ್ಕೊಂಡು ಆ ಬೆಡ್ಶೀಟ್ನಲ್ಲಿ ಇಕ್ಕಿ ತರ್ಟಿ ಟೈಮ್ ತೋರಿಸ್ತೀನಿ, ಹನ್ನೆರಡು ಇಪ್ಪತ್ತು. ಈಗ ಅಲ್ಲಿರೋ ಸ್ವಿಚ್ಚಿಗೆ ಇದರಲ್ಲಿ ಟಚ್ ಮಾಡಿ ಲೈಟ್ನ ಆಫ್ ಮಾಡಬೇಕು. ಅದು ಟಚ್ ಮಾಡಿದ ತಕ್ಷಣ ಈಸಿಯಾಗಿ ಲೈಟ್ ಆಫ್ ಆಗಲ್ಲ. ಫಸ್ಟು ಸೆಟಪ್ ಮಾಡ್ಕೊಳ್ಳೋಣ. ಓಕೆ, ಇದು ಕಂಫರ್ಟ್ ಸ್ವಲ್ಪನಾದರೂ ಕಂಫರ್ಟಬಲ್ ಆಗಿದೆ, ಯಾಕಂದರೆ ಇದು ದಿಂಬು ಸ್ವಲ್ಪ ಸ್ಮೂತ್ ಇದೆ. ಸೊ ಅಷ್ಟೇನೇನು ಅನಿಸ್ತಿಲ್ಲ. ಮತ್ತು ನಿಜವಾಗ್ಲೂ ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ನಿಜವಾಗ್ಲೂ ಆಚೆ ಎದ್ದೋಗಿಲ್ಲ, ಎಲ್ಲೂ ಎದ್ದೋಗಿಲ್ಲ. urgent, ನಿಜವಾಗ್ಲೂ urgent ಆಗೈತೆ. ಏನಾದರೂ urgent ತಡ್ಕೊಳಕ್ಕಾಗಿಲ್ಲ ಅಂದರೆ ನಾನೇನಾದರೂ ಎದ್ದೋದ್ರೆ ಪಕ್ಕ ನಿಮ್ಗೆ ಹೇಳ್ತೀನಿ. ಈಗ ಲೈಟ್ಸ್ನ ಆಫ್ ಮಾಡಬೇಕು. ವಾಟ್ಸ್ ಗೈಸ್, ಇದೆಲ್ಲ ಸಾಹಸ ಬೇಕಾ? ಮುಂದೆಗಡೆನೆ ಹಾಸಿಗೆ ಐತೆ, ಹಾಸಿಗೆ ಫುಲ್ಲು ಖಾಲಿ ಐತೆ. ಹೋಗ್ಬಿಟ್ಟು ಅಲ್ಲಿ ಮನೆ ಕಳದ್ ಬಿಟ್ಟು ಇಲ್ಲಿ ನಾನು ಓದ್ಕೊಳ್ಳೋ ಜಾಗದಲ್ಲಿ ಮಲ್ಕೊಳ್ಳೋಕ್ಕೆ ನೋಡ್ತಾ ಇದ್ದೀನಿ. ಚಳಿ ಆದರೆ ಈ ಬೆಡ್ಶೀಟ್ನು ಹೊಚ್ಕೋತೀನಿ. ಅಯ್ಯೋ, urgent ಆಗೈತೆ. ಆ ಚಳಿ ಎಲ್ಲ ಯಾವ ಮಾರಾಯ, ಲೆಕ್ಕನೇ ಇಲ್ಲ.
ಉಯ್ಕಿ ಇಕ್ಬಿಟ್ರೆ ಈ ಬೆಡ್ಶೀಟೆಲ್ಲ ಯಾಕೆ? ಮಾಮು ಆಯ್ತಿಲ್ಲ, ಎದ್ದು ಬರ್ಲಾ? urgent ಒಂದು ಚೊಂಬು ಕೊಡಮ್ಮ, ಒಂದು ಚೊಂಬು ತಗೊಂಬರಮ್ಮ ಬೇಗ.
ಚೇತು, ಹೋಗ್ಬಾರಪ್ಪ, ಏನಾಗಲ್ಲ.
ಅಮ್ಮ ನಿಜ ಉಯ್ಕೊಬಿಡ್ತೀನಿ ಕಣಮ್ಮ ಈಗ.
ಹೋಗ್ಬಾ,
ಆಯ್ತಿಲ್ಲ,
ಹೋಗ್ಬಾರ ಬಾ ಕೊಟ್ಟಿಗೆಗೆ.
ಎದ್ದು ಬಾರಮ್ಮ, ಚೊಂಬು ತಗೊಂಬ. ನಮ್ಮ ಅಮ್ಮ ನಿಜವಾಗ್ಲೂ ಇವಾಗ ಚೊಂಬು ಕೇಳಿದರೆ ನಿಜವಾಗ್ಲೂ ತಂದ್ಕೊಡೋದು. ನಮ್ಮ ಮನೆ ತುಂಬ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿಲ್ವಾ? ಓಕೆ ಗುರು, ಸದ್ಯದ ಮಟ್ಟಿಗೆ ಮಲ್ಕೊಳ್ಳೋ ಪರಿಸ್ಥಿತಿಲಿದ್ದೀನಿ, ಯಾಕಂದರೆ ಸ್ವಲ್ಪ ನಿದ್ದೆ ಬರ್ತಿದೆ, ಹಾಗೆ ಟೈಮ್ ಕೂಡ ಆಗಿಬಿಟ್ಟಿದೆ. ನಾಳೆ ಎದ್ದೋಬೇಕು ಅಂದರೆ ಇವತ್ತು ಮಲ್ಕೊಳ್ಳೇಬೇಕು. ಸಖತ್ urgent ಆಗಿದೆ, ಕಣ್ಣು ಬಿಡೋಕ್ಕಾಗ್ತಿಲ್ಲ, ಮಲ್ಕೋತೀನಿ ಗಾಯ್ಸ್. ಹಿಂಗೆ ವೀಡಿಯೋ ಇರಲ್ಲ, ವೀಡಿಯೋನ ಆಫ್ ಮಾಡ್ಬಿಡ್ತೀನಿ.
Six hours later.
Good morning guys. ಮಾ ಗುರು ಏನು ಅಂದರೆ ಜಸ್ಟ್ ಒಂದು ಹತ್ತು ನಿಮಿಷದಿಂದ ಎದ್ದೆ, ಇವಾಗ ವೀಡಿಯೋ ಆನ್ ಮಾಡಿದ್ದೀನಿ. ನೈಟು ಎರಡು ಗಂಟೆಗೆ ಮಲ್ಕೊಂಡನು ಗಾಯ್ಸ್, ಇವಾಗ ಎದ್ದಿದ್ದೀನಿ. ಏನು ಅಂದರೆ ಇಲ್ಲೆಲ್ಲ ಸಿಕ್ಕಾಪಟ್ಟೆ ನೋಯ್ತೈತೆ, ಸಿಕ್ಕಾಪಟ್ಟೆ ನೋಯ್ತೈತೆ ಗುರು, ಸಿಕ್ಕಾಪಟ್ಟೆ ನೋಯ್ತೈತೆ. ಇಲ್ಲಿ ಯಾವನಾದ್ರು ಕುತ್ಕೊಂಡು ಹಿಂಗೆ ಮಲ್ಕೊಳಕ್ಕಾಯ್ತದ? ಕಾಲೇನು ಅಷ್ಟೊಂದು ನೋವು ಬಂದಿಲ್ಲ, ಬೆನ್ನು ಮಾತ್ರ ಮಸ್ತ್ ವಾ ಅಣ ಅನ್ನಂಗಾಗೈತೆ. urgent ಆಗಿರೋದು ತಡ್ಕೊಳಕ್ಕಂತೂ ಆಯ್ತಾ ಇಲ್ಲ. ಅದು ಹತ್ತು ಗಂಟೆ ಗಂಟೆ ಮಲ್ಕೊಬಿಡ್ಬೋದಾಯ್ತು ಬೇಕಾದ್ರೆ, ಸಖತ್ urgent ಆಗ್ಬಿಡೈತೆ. ಹಿಂಗೆ urgent ಆಗ್ಬಿಡೈತೆ ಅಂದರೆ ನಿಜ ಇಲ್ಲ ಇರೋಕ್ಕಾಯ್ತಿಲ್ಲ. ನೋಡೋಣ, ಹತ್ತು ಗಂಟೆ ಗಂಟೆ ಟ್ರೈ ಮಾಡೋಣ, ಒಟ್ಟು challenge ನ ಕಂಪ್ಲೀಟ್ ಮಾಡೋಣ. ಹ್ಞೂ ಅಲ್ಲ ಗುರು, ನಾನು ಇಲ್ಲಿ ಮಲ್ಕೊಂಡಿರ್ತೀನ, ನಂಬ್ಕೊಬಿಟ್ರಾ? ಏ ಹೋಗ್ರಪ್ಪ, ಯಾವನ್ ಮಲ್ಕೋತಾನೆ, ನಾನು ಏನು ಮಾಡಿದೆ ಅನ್ನೋ ಒಂದು ಸೀನ್ನ ಈಗ ಹಾಕ್ತೀನಿ ನೋಡ್ರಪ್ಪ. ಈಗಾಗಲೇ ಜಾಸ್ತಿ urgent ಆಗ್ಬಿಟ್ಟೈತೆ. ಮತ್ತು ನಾನು ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ರಿಂದ ನಾಳೆ ಹತ್ತು ಗಂಟೆವರೆಗೂ ಎದ್ದಿರೋ, ನಾಳೆ ಹತ್ತು ಗಂಟೆವರೆಗೂ ಈ ಉಯ್ದಲ್ಲಿ ನಿಜ ಇರೋಕ್ಕಾಗಲ್ಲ. ಯಾಕಂದರೆ ಇವಾಗಲೇ ಇಷ್ಟೊಂದು ಟೈಟ್ ಆಯ್ತೈತೆ.
ನೆಕ್ಸ್ಟು ಬೆಳಗ್ಗೆ ಹತ್ತು ಗಂಟೆ ಅಷ್ಟರ ಗಂಟೆ ನಿಜವಾಗ್ಲೂ ಇರೋಕ್ಕಾಗಲ್ಲ, ಯಾಕಂದರೆ ಬೆಳಗ್ಗೆನೇ ಫೋರ್ಸ್ ಬಂಬು ಫೋರ್ಸ್ ಆಗಿಬಿಟ್ಟಿರುತ್ತೆ, ಜಾಸ್ತಿ urgent ತುಂಬ ಕಷ್ಟ ಇರುತ್ತೆ. ಸೊ ಬೆಳಗ್ಗೆ ಕಷ್ಟ ಇರುತ್ತಲ್ಲ, ಬೆಳಗ್ಗೆ ಕಷ್ಟ ಇದಿರುತ್ತೆ, ನಾನು ಹತ್ತು ಗಂಟೆವರೆಗೂ ಇರೋಕ್ಕಾಗಲ್ಲ ಅಂತ ನನಗೆ ಗೊತ್ತಾಗೋಯ್ತು. ಸೊ ಇವಾಗಲೇ ಉಯ್ದು ಬಿಡ್ತಿದ್ದೀರಿ. ಸೊ ಇವಾಗಲೇ ನಾನು ಇಲ್ಲಿಂದ ಎದ್ಬಿಟ್ಟೆ ಗಾಯ್ಸ್.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡೊಡೊಂ.
ಟೈಮ್ ನೋಡ್ರಿ, ಹನ್ನೆರಡೂವರೆ. ಓಕೆ, ನಾನು ಇವಾಗ ಟ್ಯಾಂಕ್ನ ಖಾಲಿ ಮಾಡಬೇಕು. ಆಯ್ತಿಲ್ಲ. ನಾನು ಈ challenge ನ ಕ್ವಿಟ್ ಮಾಡೋದಕ್ಕೆ ಎಷ್ಟೊಂದು ರೀಸನ್ಗಳಿದ್ದಾವೆ. ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಇವತ್ತೇನೋ ಇಲ್ಲಿ ಒಂದು ಸ್ವಲ್ಪ ಬೆನ್ನ ಬೆಂಡ್ ಮಾಡ್ಕೊಂಡು ಮಲ್ಕೋಬೋದು, ಬಟ್ ನಾಳೆ ಎದ್ಬಿಟ್ಟು ಬೆನ್ನ ಮುಟ್ಕೊಂಡ್ರೆ ಸಖತ್ ನೋಯ್ತಾ ಇರುತ್ತೆ. ಹಾಗೆ ನಾಳೆ ಫುಲ್ಲು ಓದಬೇಕು. ಫುಲ್ ಓದೋದು ಅಂತ ಅಲ್ಲ, ಒಟ್ಟು ಓದಬೇಕು. ಆ ಥರ ನೋವು ಹಿಡ್ಕೊಂಡು ಆಚೆ ಕಡೆ ಏನೂ ಕೆಲಸನೂ ಮಾಡೋಕ್ಕಾಗಲ್ಲ, ಓದೋಕ್ಕೂ ಆಗಲ್ಲ, ಫುಲ್ಲು ಸ್ಟ್ರೆಸ್ ಆಗಿಬಿಟ್ಟಿರ್ತೀನಿ. ಸೊ ಆ challenge ನ ಅಲ್ಲಿಗೆ ಕ್ವಿಟ್ ಮಾಡಿದೆ. ಮತ್ತು ನಮ್ಮ ಅಪ್ಪ ನೀರು ಒಂದು ಲೋಟ ಕುಡಿತು, ಅದನ್ನು ಫುಲ್ಲು ಕುಡಿದ್ಬಿಟ್ಟೆ. ಆವಾಗಲೇ urgent ಜಾಸ್ತಿ ಆಗಿತ್ತು. ಏನೇ ಆಗಿರಲಿ, ಈ challenge ನ ಗೆದ್ನೋ ಗೆಲ್ಲಿಲ್ವೋ ಇದೆಲ್ಲ ಮ್ಯಾಟ್ರೇ ಆಗಲ್ಲ. ಯಾಕಂದರೆ ನಾನು ಗೆದ್ದರೆ ನನಗೆ ಯಾವುದು ಅವಾರ್ಡ್ಗಳನ್ನ ಕೊಡ್ತಾ ಇಲ್ಲ. ನಾನು ಮಾಡಿದ್ದು ಒಂದು ವೀಡಿಯೋನ ಎಂಗೇಜಿಂಗಾಗಿ ಇಡೋಣ ಅಂತ. ನೀವೆಷ್ಟು ಇಂಟ್ರೆಸ್ಟಿಂದ ನೋಡಿದ್ರಿ ಅನ್ನೋದು ಒಂದು ಮ್ಯಾಟ್ರ್ ಆಗಿದೆ. ಹಾಗೆ ನೀವು ಇಲ್ಲಿ ಗಂಟ ವೀಡಿಯೋ ನೋಡಿದ್ದೀರಾ, ಒಂದು ಸತಿ ನಾನು ನಕ್ಕೇ ನಕ್ಕಿರ್ತೀರ ತಾನೆ, ನಿಮ್ಮನ್ನ ನಗ್ಸೋಕ್ಕೋಸ್ಕರನೇ ನಾನು ವೀಡಿಯೋ ಮಾಡಿದ್ದು. ನೀವೇನಾದರೂ ಒಂದು ಸತಿನಾದರೂ ಮನ್ಸಾರೆ ನಕ್ಕಿದ್ರೆ ನನ್ನ ಅಕೌಂಟ್ನ ಮರಿದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಾಯ್ಸ್, ಈಗ ನಮ್ಮ ಲಕ್ಷ್ಮಣ್ ಅಣ್ಣವ್ರು ಬಂದವ್ರೆ. ಅವರು ನನ್ನ ಇಲ್ಲಿ ಮಲ್ಕೊಂಡಿರೋದನ್ನ ಇನ್ನೇನು ನೋಡ್ತಾರೆ, ನೋಡೋಣ ಈಗ ಅವರು ಏನು ಹೇಳ್ತಾರೆ ಅಂತ. ಬಂದರು ಬಂದರು ಲಕ್ಷ್ಮಣಣ್ಣವರು.
ಹೇಳಿ ಸರ್.
ನೋಡಿ, ನಾನು ಆ ಚೇರ್ ಮೇಲಿಂದ ಇಲ್ಲಿಗೆ ನಡ್ಕೊಂಡೇ ಬಂದಿಲ್ಲ, ಮಲ್ಕೊಂಡಿಲ್ವಾ?
ಹಾಂ, ಬಾಲ ಏನಾರ ಎಲ್ಲಾರು ಕಟ್ಕೊಂಡಿದ್ದೀರಾ ಕೆಳಗಡೆ?
ನಮ್ಮ ಅಪ್ಪ ಎತ್ಕೊಂಬಂದು ಇಲ್ಲಿ ಬಿಡ್ತು, ಮತ್ತೆ ಎತ್ಕೊಂಡಾಗ ಅಲ್ಲಿ ಇಗ್ತದೆ ಹತ್ತು ಗಂಟೆ ಅಷ್ಟಕ್ಕೆ.
ನಿಮ್ ಎಲ್ಲಿ ನಿಮ್ಮಪ್ಪ ನೀ ಎಳೆ ಮಗ ಅಲ್ವಲ್ಲ, ಹಾಲು ಕುಡ್ಸೋ ಮಗ ಆದ್ರೆ ಎತ್ಕೊಂಡ್ ಬರ್ಬೋದಾಯ್ತು. ನೀ ತೊಲೆ ತುಂಡಿದ್ದಂಗಿದ್ದೀಯ.
ಹಾಂ, ನಾನು ನಿಮ್ಮನ್ನ ನಗ್ಸೋಕ್ಕೋಸ್ಕರ ಇನ್ನು ಮುಂದೆ ವೀಡಿಯೋಸ್ಗಳನ್ನ ಮಾಡ್ತಾನೆ ಇರ್ತೀನಿ, ನಿಮ್ಮನ್ನ ನಗಿಸ್ತಾನೆ ಇರ್ತೀನಿ. ಸೊ ನಮ್ಮ ಅಕೌಂಟ್ನ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ನ ಮರೀದಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಸಿಗುವ ಮತ್ತೆ.